ನಮಸ್ಕಾರ ಸ್ನೇಹಿತರೆ, Cook Start Diary ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನಾನು ಇವತ್ತು ಮಾಡ್ತಾ ಇರೋಂಥ ರೆಸಿಪಿ ಮಕ್ಕಳಿಗೆ ಇಷ್ಟವಾಗುವಂಥ ಕುರ್ಕುರೆನ ಮಾಡಿ ತೋರಿಸ್ತಾ ಇದ್ದೀನಿ. ಪುದೀನ ಆಲೂಗಡ್ಡೆ ಕುರ್ಕುರೆನ ಮಾಡಿ ತೋರಿಸ್ತಾ ಇದ್ದೀನಿ. ಅದಕ್ಕೆ ಏನೇನು ಪದಾರ್ಥಗಳು ಬೇಕು, ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಮಕ್ಕಳಿಗೆ ತುಂಬ ಇಷ್ಟ ಈ ಥರ ತಿಂಡಿಗಳು. ಇದನ್ನು ನಾವು ಒಂದು ತರಕಾರಿನಲ್ಲಿ ಮಾಡಿ ಕೊಟ್ಟರೆ ಮಕ್ಕಳು ಹೆಲ್ದಿಯಾಗಿರ್ತಾರೆ. ಹೆಲ್ದಿಯಾಗಿರುವಂಥ ತಿಂಡಿನ ಮಾಡಿಕೊಟ್ಟಿದ್ದೀವಿ ಅಂತ ನಮಗೂ ತೃಪ್ತಿ ಇರುತ್ತೆ. ಈಗ ಅದಕ್ಕೆ ಏನೇನು ಪದಾರ್ಥಗಳು ಬೇಕು, ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ. ಈಗ ಏನೇನು ಪದಾರ್ಥಗಳು ಬೇಕು ಅಂತ ತೋರಿಸ್ಕೊಡ್ತೀನಿ. ನಾನು ಇಲ್ಲೊಂದು 3 ಆಲೂಗಡ್ಡೆನ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಬೇಯಿಸಿ ಸಿಪ್ಪೆ ತೆಗೆದು ಇಟ್ಕೊಂಡಿದ್ದೀನಿ. ಈ ಥರ ಇಟ್ಕೊಂಡಿದ್ದೀನಿ. ಇನ್ನು ಉಳಿದಿರೋ ಪದಾರ್ಥಗಳನ್ನ ತೋರಿಸ್ತೀನಿ. ಪುದೀನ ಹೆಚ್ಚಾಗಿ ತೊಗೊಂಡಿದ್ದೀನಿ. ಪುದೀನ ಫ್ಲೇವರಲ್ಲಿ ಮಾಡ್ತಾಯಿದ್ದೀನಿ ನಾನು, ಅದರಿಂದ ಜಾಸ್ತಿ ಪುದೀನ ತೊಗೊಂಡಿದ್ದೀನಿ. 1 ಕಪ್ ಆಗೋಷ್ಟು ಪುದೀನ ತೊಗೊಂಡಿದ್ದೀನಿ. ಒಂದು ಅರ್ಧ ಸ್ಪೂನ್ ಆಗೋಷ್ಟು ಪೆಪ್ಪರ್ ಪುಡಿ ತೊಗೊಂಡಿದ್ದೀನಿ, ಕಾಳು ಮೆಣಸಿನ ಪುಡಿ. ಅಕ್ಕಿ ಹಿಟ್ಟು 2 ಸ್ಪೂನ್ ತೊಗೊಂಡಿದ್ದೀನಿ. ಅಚ್ಚ ಖಾರದ ಪುಡಿ 1 ಸ್ಪೂನ್ ತೊಗೊಂಡಿದ್ದೀನಿ. ಖಾರ ನೋಡಿಕೊಂಡು ತೊಗೋಬೇಕು. ಶುಂಠಿ ಒಂದು 2 ಇಂಚ್ ಆಗೋಷ್ಟು ಸಣ್ಣ ಸಣ್ಣದಾಗಿ ಕಟ್ ಮಾಡಿಟ್ಟಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆಯೇ ಕಾರ್ನ್ಫ್ಲವರು 1 ಸ್ಪೂನ್ ತೊಗೊಂಡಿದ್ದೀನಿ. ಈಗ ನಾನು ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಈ ಪುದೀನಾನ ಜಾರ್ಗೆ ಹಾಕ್ಕೊಂಡು ಸ್ವಲ್ಪ ತರಿ ತರಿಯಾಗಿ ರುಬ್ಕೊಳ್ತೀನಿ. ತುಂಬ ನುಣ್ಣಕ್ಕೇನಲ್ಲ, ಸ್ವಲ್ಪ ತರಿ ತರಿಯಾಗಿ ಶುಂಠಿ ಮತ್ತು ಪುದೀನಾನ ರುಬ್ಕೊಳ್ತೀನಿ. ಈ ಥರ ರುಬ್ಕೊಂಡಿದ್ದೀನಿ. ಈಗ ಬೇಯಿಸಿ ಆಲೂಗಡ್ಡೆನ ಸಿಪ್ಪೆ ತೆಗೆದು ಇಟ್ಕೊಂಡಿರೋದನ್ನು ಈ ಥರ ಒಂದು ಸ್ಮ್ಯಾಶ್ ಮಾಡೋದ್ರಲ್ಲಿ ಚೆನ್ನಾಗಿ ನಾವು ಹಸಿಟ್ಟು ಯಾವ ಥರ ಕಲಿಸ್ತೀವಿ ಆ ಥರ ಈ ಥರ ಮಾಡ್ಕೋಬೇಕು. ಈ ಥರ ಎಲ್ಲ ಆಲೂಗಡ್ಡೆನೂ ಸಹ ಈ ಥರ ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನು ಉಳಿದಿರೋದು ಕೈಯಿಂದನೇ ನಾದ್ಕೋಬೇಕು. ಈಗ ಇದಕ್ಕೆ ನಾನು ಖಾರದ ಪುಡಿನ ಹಾಕ್ತಾಯಿದ್ದೀನಿ. ಹಾಗೆಯೇ ಅಕ್ಕಿ ಹಿಟ್ಟು ಹಾಕ್ತಾಯಿದ್ದೀನಿ. ಉಪ್ಪು ಒಂದು ಅರ್ಧ ಸ್ಪೂನ್ ಹಾಕ್ತಾಯಿದ್ದೀನಿ. ನೋಡ್ಕೊಂಡು ರುಚಿ ನೋಡಿಕೊಂಡು ಆಮೇಲೆ ಎಲ್ಲ ಕಲಸ ಆದಮೇಲೆ ರುಚಿ ನೋಡಿಕೊಂಡು ಕಮ್ಮಿ ಇದ್ದರೆ ಸ್ವಲ್ಪ ಸೇರಿಸ್ಕೋಬೇಕು, ಒಂದೇ ಸತಿ ಸೇರ್ಸೋಕೆ ಹೋಗ್ಬಾರ್ದು. ಈಗ ಮೆಣಸಿನ ಪುಡಿ ಹಾಕ್ತಾಯಿದ್ದೀನಿ, ಕಾಳು ಮೆಣಸಿನ ಪುಡಿ.
ಕಾರ್ನ್ಫ್ಲವರ್ ಹಾಕ್ತಾಯಿದ್ದೀನಿ. ಕಾರ್ನ್ಫ್ಲವರ್ ಹಾಕಿದ್ರೂ ಸರಿ, ಇಲ್ಲಾಂದರೆ ಸರಿ, ಯಾವುದಾದ್ರು ಒಂದು ಹಾಕಿದ್ರೂ ನಡೆಯುತ್ತೆ. ಅಕ್ಕಿ ಹಿಟ್ಟಾಗಲಿ ಕಾರ್ನ್ಫ್ಲವರ್ ಆಗಲಿ. ಈಗ ನಾನು ಇಲ್ಲಿ ರುಬ್ಬಿಟ್ಕೊಂಡಿರೋಂಥ ಪುದೀನಾನು ಸೇರಿಸ್ತಾ ಇದ್ದೀನಿ, ಶುಂಠಿ ಪುದೀನ. ಈಗ ಒಂದೇ ಒಂದು ಸ್ಪೂನ್ ಆಗೋಷ್ಟು ಎಣ್ಣೆನ ಸೇರಿಸ್ಕೊಳ್ತೀನಿ. ಈಗ ಇದೆಲ್ಲನೂ ಕೈಯಿಂದ ಚೆನ್ನಾಗಿ ಉಂಡೆಗಳಿಲ್ದಂಗೆ ಗಂಟುಗಳಿಲ್ದಂಗೆ ಹಸಿಟ್ಟು ಉಪ್ಪು ಖಾರ ಎಲ್ಲ ಹಿಡಿಯೋ ಥರ ಕಲಿಸ್ಕೊಳ್ತೀನಿ. ಈಗ ಎಲ್ಲನೂ ಕಲಿಸ್ಕೊಂಡಿದ್ದೀನಿ. ನಾನು ಸ್ವಲ್ಪ ಜಾಸ್ತಿನೇ ಮಾಡ್ತಾಯಿದ್ದೀನಿ. ಈಗ ಇನ್ನೊಂದು ಸ್ವಲ್ಪ ಪುದೀನಾನ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕ್ತೀನಿ. ಅಲ್ಲಲ್ಲಿ ಎಲೆಗಳು ಕಾಣಿಸ್ತಾ ಇದ್ದರೆ ಚೆನ್ನಾಗಿರುತ್ತೆ ಕುರ್ಕುರೆಯಲ್ಲಿ. ಅದರಿಂದ ಸ್ವಲ್ಪ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಹಾಕ್ಕೊಂಡು ಇನ್ನೊಂದು ಸಾರಿ ಮಿಕ್ಸ್ ಮಾಡಿಕೊಂಡು ಈಗ ನಾನು ಎಣ್ಣೆಯಲ್ಲಿ ಸ್ವಲ್ಪ ಎಣ್ಣೆ ಕೈಗೆ ಈ ಥರ ಹಚ್ಕೊಂಡು ಸ್ವಲ್ಪ ಸ್ವಲ್ಪನೇ, ನಾವು ಕುರ್ಕುರೆ ಯಾವ ಸೈಜಲ್ಲಿ ಇರುತ್ತೋ ಅದೇ ಸೈಜಲ್ಲಿ ಈ ಥರ ಎಲ್ಲನೂ ಒಂದೊಂದಾಗಿ ಎಲ್ಲ ಮಾಡಿಟ್ಕೊಳ್ತೀನಿ. ಈ ಥರ ಎಲೆಗಳು ಕಾಣಿಸ್ತಾ ಇದ್ದರೆ ಪುದೀನ ಚೆನ್ನಾಗಿರುತ್ತೆ ಕುರ್ಕುರೆಯಲ್ಲಿ. ಉಳಿದಿರೋದೆಲ್ಲ ನಾನು ಅದೇ ಥರ ಮಾಡಿಟ್ಕೊಳ್ತೀನಿ. ಈ ಸೈಜ್ಗೆ ನಾನು ಮಾಡಿಟ್ಕೊಂಡಿದ್ದೀನಿ. ತುಂಬ ದಪ್ಪ ಮಾಡೋಕ್ಕೆ ಹೋಗ್ಬಾರ್ದು, ಬೇಗ ಬೇಯಲ್ಲ. ಈ ಥರ ಸಣ್ಣ ಸಣ್ಣದಾಗಿ ತೆಳ್ಳಕ್ಕೆ ಮಾಡ್ಕೋಬೇಕು. ಈಗ ನಾನು ಎಣ್ಣೆ ಇಡ್ತೀನಿ ಕರಿಯೋದಕ್ಕೆ. ಈಗ ಎಣ್ಣೆ ಇಟ್ಟಿದ್ದೀನಿ, ಕಾಯ್ತಾ ಇದೆ ಎಣ್ಣೆ. ಕುರ್ಕುರೆನ ಈ ಥರ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಎಣ್ಣೆ ಬಿಸಿ ಆಗಿದೆ. ಈಗ ಒಂದೊಂದಾಗಿ ಎಣ್ಣೆಗೆ ಬಿಡ್ತೀನಿ.
ಸ್ವಲ್ಪ ಗರಿ ಗರಿ ಆಗೋ ತನಕ ನಾವು ಇದೇ ಥರ ಎಣ್ಣೆಯಲ್ಲೇ ಕರಿಬೇಕು. ಹಸಿ ಇದ್ದಾಗೆ ತೆಗೆದುಬಿಟ್ರೆ ಮೆತ್ತಗಿರುತ್ತೆ. ರೆಡಿಯಾಗಿದೆ, ತೆಗಿತಾ ಇದ್ದೀನಿ ಎಣ್ಣೆಯಿಂದ. ಈಗ ಎಲ್ಲ ಕುರ್ಕುರೆನೂ ಮಾಡಿ ಆಗಿದೆ ಸ್ನೇಹಿತರೆ. ನಾನೀಗ ಸರ್ವಿಂಗ್ ಪ್ಲೇಟಲ್ಲಿ ತೊಗೊಳ್ತೀನಿ. ಸ್ಟವ್ ಆಫ್ ಮಾಡ್ತೀನಿ. ಗರಿ ಗರಿಯಾಗಿರುವಂಥ ಪುದೀನ ಆಲೂ ಕುರ್ಕುರೆ ರೆಡಿಯಾಗಿದೆ ಸ್ನೇಹಿತರೆ. ನೋಡಿದ್ರೆ ಏನು ಸೌಂಡ್ ಬರ್ತಿದೆ. ಪುದೀನ ಫ್ಲೇವರಲ್ಲಿ ಸೂಪರಾಗಿದೆ ಟೇಸ್ಟು. ಮಾಡಿ, ತಪ್ಪದೆ ಮಾಡಿ ಮಕ್ಳಿಗೆ ಕೊಡಿ, ತುಂಬ ಇಷ್ಟಪಟ್ಟು ತಿಂತಾರೆ. ಇದ್ರ ಜೊತೆಗೆ ನಾವು ಕಲಿಸ್ಬೇಕಾದ್ರೆ ಬಿಳಿ ಎಳ್ಳಿದ್ರೆ ಒಂದು ಸ್ಪೂನ್ ಹಾಕ್ಕೊಂಡ್ರೂ ತುಂಬಾ ಚೆನ್ನಾಗಿರುತ್ತೆ. ನೋಡಿದ್ರಲ್ಲ, ನೋಡಿ, ಸೌಂಡ್ ಬರ್ತಿದೆ, ಸಖತ್ತಾಗಿದೆ ಸ್ನೇಹಿತರೆ. ತಪ್ಪದೆ ಮಾಡಿ. ಹಾಗೆಯೇ ಇಷ್ಟು ಒಂದು ಒಳ್ಳೆ ರೆಸಿಪಿ ಮಾಡಿ ತೋರಿಸಿರೋದ್ರಿಂದ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಬೆಲ್ಲೆ ಲೈಕ್ ಮಾಡಿ, ತುಂಬ ಜನಕ್ಕೆ ಶೇರ್ ಮಾಡಿ, ಮಕ್ಕಳಿಗೆಲ್ಲ ಈ ತಿಂಡಿನ ಮಾಡಿಕೊಡಿ.